ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಶಾಸಕ ಮುನಿರತ್ನ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಮೊಟ್ಟೆ ಎಸೆತ ವಿಚಾರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಮರ್ಜೆನ್ಸಿ ರೀತಿ ವರ್ತಿಸ್ತಾ ಇದೆ ಎಂದು ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಈ ಕುರಿತು ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಶಾಸಕ ಮುನಿರತ್ನ ಮೇಲೆ ಆರೋಪಗಳು ಇದೆ ನಿಜ, ಆದರೆ ಅದಕ್ಕೆ ಕಾನೂನು ಕ್ರಮ ಕೈಗೊಳ್ತಾ ಇದೆ. ಕೋರ್ಟ್ ಜಾಮೀನು ಕೊಟ್ಟಿದೆ. ಇದರ ನಡುವೆ ಅವರ ಮೇಲೆ ಅಟ್ಯಾಕ್ ಆಗಿದೆ. ಸರ್ಕಾರ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದೆ. ನನಗೆ ಈಗ ಬಂದ ಮಾಹಿತಿ ಪ್ರಕಾರ ಅವರು ವಾಜಪೇಯಿ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡ್ತಾ ಇದ್ರು, ಅವರ ಮೇಲೆ ಮೊಟ್ಟೆ ಎಸೆಯಲಾಗಿದೆ. ಕಾನೂನು ಬಿಟ್ಟು ಈ ರೀತಿ ಮಾಡೋದು ಸಿದ್ದರಾಮಯ್ಯಗೆ ಶೋಭೆ ತರಲ್ಲ ಅಂತ ಕಿಡಿಕಾರಿದ್ರು. ಇವರಿಗೆ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳೋದು ಸರಿಯಲ್ಲ. ಇವರು ಪೂರ್ವಜರಂತೆ ಎಮರ್ಜೆನ್ಸಿ ರೀತಿ ವರ್ತಿಸ್ತಾ ಇದೆ ಸರ್ಕಾರ ಎಂದು ಕಿಡಿಕಾರಿದ್ರು. ಇನ್ನು ಇವತ್ತಿನವರೆಗೂ ಸಿಟಿ ರವಿ ದೂರಿನ ಮೇಲೆ ಎಫ್ಐಆರ್ ಆಗಿಲ್ಲ, ಸುಮೋಟೋ ಹಾಕಿಕೊಂಡಿದ್ದೇವೆ ಅಂತಾರೆ. ವಕೀಲರು ಕೇಳಿದ್ರೆ ಎಫ್ಐಆರ್ ಬಗ್ಗೆ ಏನು ಇಲ್ಲ ಅಂತಿದ್ದಾರೆ. ಇದರ ನಡುವೆ ಖಾನಾಪುರ ಠಾಣೆಯ ಪೊಲೀಸ್ ಅಧಿಕಾರಿ ಮಂಜುನಾಥ್ ನಾಯಕ್ರನ್ನ ಅಮಾನತು ಮಾಡಿದ್ದಾರೆ. ಠಾಣೆಗೆ ಅಶೋಕ್ ಹೋಗಿ ಮಾತನಾಡಬಾರ್ದು ಅಂದ್ರೆ ಪೊಲೀಸ್ ಕಮಿಷನರ್, ಎಸ್ಪಿ ಕೂಡ ಅಲ್ಲೇ ಇದ್ರು, ಅವ್ರೇನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ರು. ಯಾರನ್ನು ಮಾತನಾಡೋಕೆ ಬಿಟ್ಟಿಲ್ಲ. ಅಶೋಕ್ ವಿಜೇಂದ್ರ ವಕೀಲರು ಹೋಗಿ ಸಿಟಿ ರವಿನ ಮಾತನಾಡಿಸಬಾರ್ದು ಅಂದ್ರೆ ಹೇಗೆ? ಯಾವ ಕಾಲದಲ್ಲಿ ಇದ್ದೀರಾ ನೀವು? ಈ ತರ ನಡವಳಿಕೆ ಪ್ರಜಾಪ್ರಭುತ್ವದಲ್ಲಿ ನಡೆಯಲ್ಲ. ಕಾನೂನು ಪ್ರಕಾರವೇ ಕೆಲಸ ಮಾಡಬೇಕು. ನೆಹರು ಕಾಲದಿಂದಲೂ ಕಾಂಗ್ರೆಸ್ನಿಂದ ಕಾನೂನು ಉಲ್ಲಂಘನೆಯಾಗಿದೆ ಎಂದು ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಕಿಡಿಕಾರಿದ್ರು.
ನೋಡಿ, ಅವ್ರ ಮೇಲೆ ಆರೋಪಗಳಿದೆ, ಕಾನೂನು ತನ್ನ ಕ್ರಮವನ್ನ ಕೈಗೊಳ್ತಾ ಇದೆ, ಕೋರ್ಟು ಜಾಮೀನು ಕೊಟ್ಟಿದೆ. ಕೋರ್ಟ್ ಅವ್ರ ಕ್ಷೇತ್ರಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ಯಾ? ಪೊಲೀಸರ ಕರ್ತವ್ಯ ಇದು. ಸರ್ಕಾರ ಆದ್ರೆ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದೆ, ಅವ್ರಿಗೆ ರಕ್ಷಣೆ ಕೊಡಬಾರ್ದು ಅವ್ರ ಕಾರ್ಯಕ್ರಮಕ್ಕೆ ಅಂತ. ಇವತ್ತು ನನಗೆ ಈಗ ಗೊತ್ತಾಗಿರೋ ಮಾಹಿತಿ, ಒಂದ್ ಎರಡು ನಿಮಿಷದ ಹಿಂದೆ ಅವರು ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿವಸದ ಕಾರ್ಯಕ್ರಮವನ್ನು ಅವ್ರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ರು. ಅಲ್ಲಿ ಅವರಿಗೆ ಮೊಟ್ಟೆ ಎಸೆಯುವುದು ಮಾಡ್ತಾರೆ, ಯಾವುದೇ ರೀತಿಯಾದಂಥ ಸಂರಕ್ಷಣೆ ಇಲ್ಲ ಅಂತಂದ್ರೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಬಯಸುವುದಿಷ್ಟೇ, ಕಾನೂನು ಕೈಯಲ್ಲಿ ತೆಗೆದುಕೊಳ್ಳುವುದು ನಿಮ್ಮಂಥವ್ರಿಗೆ ಶೋಭೆ ತರುವುದಿಲ್ಲ. Let court decide. ಅದು ಮುನಿರತ್ನ ಇರಲಿ ಅಥವಾ ಈಗ ಚರ್ಚೆ ನಡೀತಾ ಇರುವಂತ ಸಿಟಿ ರವಿ ಪ್ರಕರಣ ಇರಲಿ, ಕಾನೂನಿನ ರೀತಿಯಲ್ಲಿ ನಡಿಬೇಕು ಹೊರತಾಗಿ ನಿಮ್ಮ ಮನಸ್ಸಿಗೆ ಬಂದಂತೆ ಎಮರ್ಜೆನ್ಸಿಯಲ್ಲಿ ಮಾಡ್ತಾ ಇದ್ರಲ್ಲ ನೀವು, ನಿಮ್ಮ ಪೂರ್ವಜರು ಇಂದಿರಾ ಗಾಂಧಿ ಇವರೆಲ್ಲರೂ, ಸಂಜಯ್ ಗಾಂಧಿ, ಈ ಥರದ ಕೆಲವು ವ್ಯಕ್ತಿಗಳು ಏನು ಮಾಡ್ತಾ ಇದ್ರು ಆ ರೀತಿಯನ್ನ ಮಾಡೋದು ಇದು ಸರಿಯಲ್ಲ. ಇದು ನೀವು ಕಾನೂನನ್ನು ಕೈಗೆ ತೆಗೆದುಕೊಂಡು ಯಾರ ಮೇಲೂ ಸಹಿತ ಹಲ್ಲೆ ಮಾಡುವಂಥದ್ದು, ಮೊಟ್ಟೆ ಎಸೆಯುವಂಥದ್ದು ಇವತ್ತಿಗೂ ಸಹಿತ ಅಲ್ಲಿ ಸಿ ಟಿ ರವಿ ಅವರ ದೂರಿನ ಮೇಲೆ ಎಫ್ ಐ ಆರ್ ದಾಖಲಾಗಿಲ್ಲ, ಇವತ್ತಿಗೂ ಆಗಿಲ್ಲ, ಸುವಮೋಟೋ ಆಗಿದೆ ಅಂತ ಹೇಳ್ತಾರೆ. ಇವತ್ತು ಬೆಳಿಗ್ಗೆ ಕೆಲವು ಲಾಯರ್ಸ್ ಹೋಗಿ ಯಾಕೆ ನೀವು ದೂರು ದಾಖಲು ಮಾಡಿಲ್ಲ ಅಂತ ಕೇಳಿದ್ರೆ ಕಮಿಷನರು ಹೇಳಿದ್ದಾರೆ, ನಾವು ಸಿ ಒ ಡಿಗೆ ಮಾಡಿ ಸಿ ಐ ಡಿಗೆ ಮಾಡಿದ್ದೀವಿ. ಸಿ ಐ ಡಿಗೆ ಮಾಡಿದ್ರೆ ನೀವು ಎಫ್ ಐ ಆರ್ ಮಾಡಿ ಸಿ ಐ ಡಿಗೆ ಮಾಡ್ಬೇಕು. ಅದೇ ರೀತಿ ಅನೇಕ ರೀತಿಯಾದಂಥ ಮತ್ತು ಅಲ್ಲೇನು ಮಂಜುನಾಥ್ ನಾಯಕ್ ಅನ್ನೋರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಲ್ಲಿ ಕಮಿಷನರ್ ಇದ್ರಲ್ಲ, ಅಲ್ಲಿ ಎಸ್ ಪಿ ಇದ್ರಲ್ಲ, ಅದೇ ಪೊಲೀಸ್ ಸ್ಟೇಷನ್ದಲ್ಲಿ ಇದ್ರಲ್ಲ, ನೀವೇನ್ ಮಾಡ್ತಾ ಇದ್ರ ಹಂಗಿದ್ರೆ? ಅಂದ್ರೆ ಒಂದ್ ರೀತಿಯಾಗಿ ಭಯ ಹುಟ್ಟಿಸುವಂತ ಕೆಲಸ. ಮತ್ತು ಆರ್ ಅಶೋಕ್ ಅವರು ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ರವಿನ ಮಾತಾಡಿಸ್ಬಾರ್ದು, ವಿಜೇಂದ್ರ ಅವರು ಹೋಗಿ ಮಾತಾಡಿಸ್ಬಾರ್ದು, ಅಡ್ವೊಕೇಟ್ಗಳು ಹೋಗ್ಬಾರ್ದು.
ಅಡ್ವೊಕೇಟ್ಗಳು ಒಬ್ಬ.
ಯಾವ ಕಾಲದಲ್ಲಿ ಇದ್ದೀರಿ ನೀವು? ಕಾಂಗ್ರೆಸ್ ಪಾರ್ಟಿ ಹೊರಗಡೆ ಕೂಡಿಸಿದ್ದಾರೆ, ಆ ಕಮಿಷನರ್ ಬಂದು ಮಾತಾಡಿಲ್ಲ. ಈ ರೀತಿಯಾದಂತಹ ನಡವಳಿಕೆ ಪ್ರಜಾಪ್ರಭುತ್ವದಲ್ಲಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಕಾನೂನಿನ ಪ್ರಕಾರವಾಗಿ, ಸಂವಿಧಾನದ ಪ್ರಕಾರವಾಗಿ ಕೆಲಸ ಮಾಡಬೇಕು. ನಾವು ಅದಕ್ಕೆ ಹೇಳೋದು, ನೆಹರು ಕಾಲದಿಂದ ಹಿಡ್ಕೊಂಡು ಈಗಿನವರೆಗೆ ಕಾಂಗ್ರೆಸ್ ಪಾರ್ಟಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರು ಯಾವಾಗಲೂ ತಿರಸ್ಕಾರದ ಭಾವನೆಯನ್ನು ಹೊಂದಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.